ನಮಸ್ಕಾರ, Ashwaveega News ಬ್ಲಾಸ್ಟ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. Iran ಸುಪ್ರೀಂ ಲೀಡರ್ ಹತ್ಯೆಗೆ ಸ್ಕೆಚ್, ಮಿಸೈಲ್ಗಳ ಸುರಿಮಳೆಗೈದ ಇಸ್ರೇಲ್. ಎರಡು ವಾರಗಳಲ್ಲಿ ಯುದ್ಧದ ಬಗ್ಗೆ ತೀರ್ಮಾನ ಎಂದ ಅಮೆರಿಕ. ಇಸ್ರೇಲ್ ಮೇಲೆ Iran counter attack, Rafael Elbit system ತಯಾರಿಕಾ ಘಟಕ ಧ್ವಂಸ. ಯುದ್ಧದಲ್ಲಿ ನಾವೇ ಗೆಲ್ಲುತ್ತೇವೆ ಎಂದ ಟ್ರೂ ಪ್ರಾಮಿಸ್ ತ್ರಿ ವಕ್ತಾರ. ಸ್ಪೇಸ್ ಎಕ್ಸ್ನ ಫ್ಯಾಲ್ಕನ್ ಒಂಬತ್ತು ರಾಕೆಟ್ ಉಡಾವಣೆ ಮುಂದೂಡಿಕೆ, ಶೀಘ್ರವೇ ಹೊಸ ದಿನಾಂಕ ನಿಗದಿ ಎಂದ ಇಸ್ರೋ. ನಾಲ್ಕನೇ ಬಾರಿಗೆ ಮುಂದೂಡಿದ ಅಮೆರಿಕ. ಜಿಎಂ ಸಿದ್ದೇಶ್ವರ್ ನಿವಾಸದಲ್ಲಿ ರೆಬೆಲ್ಸ್ ಮೀಟಿಂಗ್, ರಾಜ್ಯಾಧ್ಯಕ್ಷರ ಬದಲಾವಣೆ ಕುರಿತು ಮಹತ್ವದ ಚರ್ಚೆ. ವರಿಷ್ಠರ ಬಳಿ ವಿಷಯ ಪ್ರಸ್ತಾಪಿಸುವಂತೆ ಸೋಮಣ್ಣಗೆ ಮನವಿ. ಮೈಸೂರಿನಲ್ಲಿ ಮುಂಗಾರು ಮಳೆ ಅಬ್ಬರ, ಕಬಿನಿ ಜಲಾಶಯದಿಂದ ನೀರು ಬಿಡುಗಡೆ, ಜಮೀನುಗಳು ಜಲಾವೃತ, ರೈತರು ಕಂಗಾಲು. ಉಭಯ ದೇಶಗಳಾದಂತಹ ಇಸ್ರೇಲ್ ಮತ್ತು ಇರಾನ್ ನಡುವೆ ದಿನದಿಂದ ದಿನಕ್ಕೆ ಯುದ್ಧದ ವಾತಾವರಣ ಹೆಚ್ಚಾಗ್ತಾನೆ ಇರುವಂಥದ್ದು. ಇದೀಗ ಇರಾನ್ ಮೇಲೆ ಇಸ್ರೇಲ್ ಮತ್ತೊಂದು ದಾಳಿಗೆ ಮುಂದಾಗಿರುವಂಥದ್ದು. ಇಸ್ರೇಲ್ ಮತ್ತು ಇರಾನ್ ನಡುವೆ ತೀವ್ರಗೊಳ್ತಾ ಇದೆ ಸಂಘರ್ಷ. ದಿನದಿಂದ ದಿನಕ್ಕೆ ತೀವ್ರಗೊಳ್ತಾ ಇದೆ ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ. ಇರಾನ್ ಮೇಲೆ ಸೈಬರ್ ದಾಳಿ ನಡೆಸಿದಂತಹ ಇಸ್ರೇಲ್ ಹ್ಯಾಕರ್ಸ್. ಇರಾನ್ನಿಂದ ಕ್ರಿಪ್ಟೋ ಕರೆನ್ಸಿ ಕದ್ದಿದ್ದಾರೆ ಇಸ್ರೇಲ್ ಸೈಬರ್ ಕಳ್ಳರು. ಏಳ್ನೂರು ಕೋಟಿ ಮೌಲ್ಯದ ಕ್ರಿಪ್ಟೋ ಕರೆನ್ಸಿ ಕದ್ದಿದ್ದಾರೆ ಸೈಬರ್ ಕಳ್ಳರು. ಪ್ರಿಡೇಟರಿ ಸ್ಪ್ಯಾರೋ ಎಂಬ ಇಸ್ರೇಲ್ ಸೈಬರ್ ಹ್ಯಾಕರ್ಸ್ ಕ್ರಿಪ್ಟೋ ನೋಬಿಟೆಕ್ಸ್ ಕದ್ದಿದ್ದೇವೆ ಎಂದು ಇಸ್ರೇಲಿಗರು ಪೋಸ್ಟ್ ಮಾಡಿದ್ದಾರೆ. ಸೈಬರ್ ದಾಳಿ ಭೀತಿಯಿಂದ ವಾಟ್ಸ್ಆಪ್ ಬಳಸದಂತೆ ಸೂಚನೆ ಕೊಟ್ಟಿದೆ ಇರಾನ್. ವಾಟ್ಸ್ಆಪ್ ಬಳಸದಂತೆ ನಾಗರಿಕರಿಗೆ ಎಚ್ಚರಿಕೆ ಕೊಟ್ಟಂತ ಎಚ್ಚರಿಕೆ ಕೊಟ್ಟಂತ ಇರಾನ್. ಎರಡು ದೇಶಗಳ ಮಧ್ಯೆ ತೀವ್ರಗೊಳ್ತಾ ಇರುವಂತಹ ಸಂಘರ್ಷ. ಇದೀಗ ಮತ್ತೊಂದು ರೀತಿಯ ಅಟ್ಯಾಕ್, ಸೈಬರ್ ದಾಳಿಯನ್ನ ನಡೆಸಿದೆ ಇಸ್ರೇಲ್. ಇರಾನ್ ಮೇಲೆ ಸೈಬರ್ ದಾಳಿಯನ್ನ ನಡೆಸಿರುವಂಥದ್ದು. ಇರಾನ್ನಿಂದ ಕ್ರಿಪ್ಟೋ ಕರೆನ್ಸಿ ಕದ್ದಿದ್ದಾರೆ ಇಸ್ರೇಲ್ ಸೈಬರ್ ಕಳ್ಳರು. ಏಳ್ನೂರು ಕೋಟಿ ಮೌಲ್ಯದ ಕ್ರಿಪ್ಟೋ ಕರೆನ್ಸಿಯನ್ನು ಕದ್ದಿದ್ದಾರೆ ಸೈಬರ್ ಕಳ್ಳರು.
ಪ್ರಿಡೇಟರಿ ಸ್ಪ್ಯಾರೋ ಎಂಬಂತಹ ಇಸ್ರೇಲ್ ಸೈಬರ್ ಹ್ಯಾಕರ್ಸ್ ಎರಡು ದೇಶಗಳ ಮಧ್ಯೆ ತೀವ್ರಗೊಳ್ತಾ ಇರುವಂಥದ್ದು. ಇಸ್ರೇಲೇ ಪೋಸ್ಟ್ ಮಾಡಿಕೊಂಡಿರುವಂಥದ್ದು. ಸೈಬರ್ ಹ್ಯಾಕರ್ಸ್ ಅನ್ನ ಬಳಸಿ ಕ್ರಿಪ್ಟೋ ಕರೆನ್ಸಿಯನ್ನ ಕದ್ದಿರುವಂತಹ ಇಸ್ರೇಲ್ ಸೈಬರ್ ಕಳ್ಳರು ಏಳ್ನೂರು ಕೋಟಿ ಮೌಲ್ಯದ ಕ್ರಿಪ್ಟೋ ಕರೆನ್ಸಿಯನ್ನ ಕಳುವು ಮಾಡಿರುವಂಥದ್ದು. ಈ ಒಂದು ವಿಚಾರವಾಗಿ ಯಾರೂ ಕೂಡ ಇರಾನ್ನ ನಾಗರಿಕರು ವಾಟ್ಸಾಪ್ ಬಳಸಬೇಡಿ ಅನ್ನುವಂತಹ ರೀತಿ ಇರಾನ್ ಎಚ್ಚರಿಕೆ ಕೊಟ್ಟಿರುವಂಥದ್ದು. ಸೈಬರ್ ಕಳ್ಳರು ಪ್ರಿಡೇಟರಿ ಸ್ಪ್ಯಾರೋ ಅನ್ನುವಂಥ ಸೈಬರ್ ಕಳ್ಳರು ತಾವೇ ಪೋಸ್ಟ್ ಮಾಡ್ಕೊಂಡಿದ್ದಾರೆ, ಈ ರೀತಿ ಸೈಬರ್ ಹ್ಯಾಕ್ ಮಾಡಲಾಗಿದೆ is ಇರಾನ್ನ ಮೇಲೆ ಅನ್ನುವಂಥ ರೀತಿಯಲ್ಲಿ. ಇರಾನ್ ಕೂಡ ಅಲ್ಲಿನ ನಾಗರಿಕರಿಗೆ ಎಚ್ಚರಿಕೆ ಕೊಟ್ಟಿರುವಂಥದ್ದು, ಯಾರು ಕೂಡ ವಾಟ್ಸಾಪ್ ಬಳಸಬೇಡಿ, ಸೈಬರ್ ದಾಳಿ ಆಗಿದೆ ಅನ್ನುವಂಥ ಭೀತಿಯಿಂದ ಕ್ರಿಪ್ಟೋ ಕರೆನ್ಸಿ ಏಳ್ನೂರು ಕೋಟಿ ಮೌಲ್ಯದ ಕ್ರಿಪ್ಟೋ ಕರೆನ್ಸಿ ಕಳುವು ಮಾಡಿರುವಂಥದ್ದು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನ್ಯೂಸ್ ಡೆಸ್ಕ್ನಿಂದ ವಿನೋದ್. ವಿನೋದ್, ಇದೀಗ ಇಸ್ರೇಲ್ ಮತ್ತೊಂದು ರೀತಿಯಾದ ದಾಳಿಯನ್ನು ಮುಂದುವರೆಸಿರುವಂಥದ್ದು, ಏಳ್ನೂರು ಕೋಟಿ ಮೌಲ್ಯದ ಕ್ರಿಪ್ಟೋ ಕರೆನ್ಸಿ ಕಳುವು ಮಾಡಿರುವಂಥದ್ದು, ಸೈಬರ್ ಹ್ಯಾಕ್ ಮಾಡಿರುವಂಥದ್ದು. ಏನಾಗ್ತಾ ಇದೆ ಡೆವಲಪ್ಮೆಂಟ್ಸ್, ಡೀಟೇಲ್ಸ್ ಕೊಡೋದಾದ್ರೆ?
ಸಂತೋಷ್, ಪ್ರಸ್ತುತ ದಿನಗಳಲ್ಲಿ ಯುದ್ಧ ಅಂದ್ರೆ ಕೇವಲ ಒಂದು ರಕ್ಷಣಾ ಸಾಮಗ್ರಿಗಳಲ್ಲ, ರಕ್ಷ ಒಂದು ರಕ್ಷಣಾ ಇಲಾಖೆಯ ಒಂದು ಏನು ಮಿಸೈಲ್ಗಳಾಗಿರ್ಲಿ, ಏರ್ ಡಿಫೆನ್ಸ್ಗಳಾಗಿರ್ಲಿ, ಮತ್ತೆ ಫೈಟರ್ ಜೆಟ್ ಆಗಿರ್ಲಿ, ಇವುಗಳನ್ನ ಬಳಸಿ ಯುದ್ಧವನ್ನು ಮಾಡೋದಲ್ಲ. ಇಂದಿನ ದಿನಗಳಲ್ಲಿ ಅಂದ್ರೆ ಸೈಬರ್ ಹ್ಯಾಕ್ ಆಗಿರ್ಬೋದು, ಮತ್ತೆ ಒಂದು ವೈರಸ್ಗಳ ವೈರಸ್ಗಳು ಬಿಟ್ಟು ಒಂದು ಯುದ್ಧ ಮಾಡೋದು, ಇವುಗಳಿಂದಲೂ ಸಹ ಒಂದು ಇತ್ತೀಚಿನ ದಿನಗಳಲ್ಲಿ ಯುದ್ಧಗಳು ಸಹ ಜಾಸ್ತಿ ಆಗ್ತದೆ. ಸೊ ಅದರ ಭಾಗವಾಗಿ ಇಸ್ರೇಲ್ ಸಹ ಒಂದು ಇರಾನ್ ಮೇಲೆ ಒಂದು ವಿಭಿನ್ನವಾದ ಒಂದು ಯುದ್ಧವನ್ನು ಈಗಾಗಲೇ ಒಂದು ಸಾರಿದೆ. ಅಂದ್ರೆ ಇಸ್ರೇಲ್ ಅಲ್ಲಿ ಇರ್ತಕ್ಕಂತ ಒಂದು ಹ್ಯಾಕರ್ಸ್ಗಳು, ಅಂದ್ರೆ ಇಸ್ರೇಲ್ನ ಸರ್ಕಾರದ ಹ್ಯಾಕರ್ಸ್ಗಳು ಇರಾನ್ನ ಒಂದು ಕ್ರಿಪ್ಟೋ ಕರೆನ್ಸಿ ಆಗಿರ್ಲಿ, ಮತ್ತೆ ಒಂದು ರಕ್ಷಣಾ ಇಲಾಖೆಯ ಒಂದು ವೆಬ್ಸೈಟ್ ಆಗಿರ್ಲಿ, ಜೊತೆಗೆ ಸರ್ಕಾರಿ ಸ್ವಾಮ್ಯದ ಸುದ್ದಿ ವಾಹಿನಿಗಳನ್ನು ಸಹ ಒಂದು ಹ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ನಿನ್ನೆ ಸಹ ಒಂದು ಸರ್ಕಾರಿ ಸ್ವಾಮ್ಯದ ಕೆಲವೊಂದು ಸುದ್ದಿ ಚಾನೆಲ್ಗಳನ್ನು ಈಗಾಗಲೇ ಒಂದು ಇಸ್ರೇಲ್ ಒಂದು ಹ್ಯಾಕರ್ಸ್ ಗಳನ್ನ ಹ್ಯಾಕ್ ಮಾಡಿದ್ರು. ಅದಾದ ಬಳಿಕ ಒಂದು ನಾಲ್ಕೈದು ಗಂಟೆ ಬಳಿಕ ಇಸ್ರೇ ಇಸ್ರೇಲ್ ಇರಾನ್ಗೆ ಮತ್ತೊಂದು ಶಾಕ್ ಕೊಟ್ಟಿದೆ. ಅದೇನಂದ್ರೆ ಏಳ್ನೂರು ಕೋಟಿ ಮೌಲ್ಯದ ಒಂದು ಕ್ರಿಪ್ಟೋ ಕರೆನ್ಸಿನ ಹ್ಯಾಕ್ ಮಾಡಿ ಒಂದು ದೊಡ್ಡದಾಗಿ ಒಂದು ಶಾಕ್ ಅನ್ನು ನೀಡಿದೆ. ಯಾಕಂದ್ರೆ ಈಗಾಗಲೇ ಒಂದು ಈ ಒಂದು ದಾಳಿಯಿಂದ ಅಂದ್ರೆ ಒಂದು ಮಿಲಿಟರಿ ಕೇಂದ್ರಗಳನ್ನ ಸೈಬರ್ ಹ್ಯಾಕ್ ಮಾಡಿತ್ತು, ಜೊತೆಗೆ ನ್ಯೂಸ್ ಚಾನೆಲ್ಗಳನ್ನ ಹ್ಯಾಕ್ ಮಾಡ್ತಿ, ಇದಾದ ನಂತರ ಇದೊಂದು ಹ್ಯಾಕ್ ಆಗಿದ್ರಿಂದ iran ತತ್ತರಿಸಿ ಹೋಗಿದೆ. ಯಾಕಂದ್ರೆ iran ಕೇವಲ ಒಂದು ರಕ್ಷಣಾ ಸಾಮಗ್ರಿಗಳು ಅಂದ್ರೆ ಮಿಸೈಲ್ಗಳು ಮತ್ತೆ ಡ್ರೋನ್ಗಳಿಂದ ಒಂದು ದಾಳಿ ಮಾಡಿದ್ರೆ iran iran ಇಸ್ರೇಲ್ ಈ ತರ ಮಾಡ್ತಿದೆ ಅಂದ್ಬಿಟ್ಟು ಕಂಗೆಟ್ಟು ಹೋಗಿದ್ದಾರೆ. ಜೊತೆಗೆ ಈಗಾಗಲೇ ಒಂದು ಇಸ್ರೇಲ್ನ ಪ್ರೆಡೇಟರಿ ಎಂಬ ಒಂದು ಸೈಬರ್ ಹ್ಯಾಕರ್ಸ್ ಗಳು ಈ ಒಂದು ದಾಳಿ ಮಾಡಿದ್ರೆ ಅಂತ ಗೊತ್ತಾಗ್ತದೆ. ಜೊತೆಗೆ ಈ ಒಂದು ದಾಳಿಗೆ ಬೆಚ್ಚಿ ಬಿದ್ದಿರ್ತಕ್ಕಂತ ಒಂದು ಇರಾನು ಯಾ ಅಲ್ಲಿರ್ತಕ್ಕಂಥ ತಮ್ಮ ದೇಶದ ಜನರಿಗೆ ವಾಟ್ಸ್ಆಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ನೂ ಹಲವು ರೀತಿಯ ಒಂದು ಸಾಮಾಜಿಕ ಜಾಲತಾಣಗಳನ್ನ ಬಳಸದ ಅಂತ ಹೇಳಿದೆ. ಯಾಕಂದ್ರೆ ನಿಮ್ಗೆ ಒಂದು ವಿಚಾರ ಇದರಲ್ಲಿ ಸ್ಪಷ್ಟತೆಯನ್ನು ಹೇಳಕ್ಕೆ ಬಯಸ್ತೀನಿ. ಆ ಟೆಲ್ ಅವೀವ್ ಅಂದ್ರೆ ಇಸ್ರೇಲ್ನ ಟೆಲ್ ಅವೀವ್ ರಾಜಧಾನಿ ಜೊತೆಗೆ ಇರಾನ್ನ ರಾಜಧಾನಿ ಆಗಿರ್ತಕ್ಕಂಥ ಟೆಹರಾನ್, ಟೆಹರಾನ್ ನಲ್ಲಿ ಇಂಟರ್ನೆಟ್ ಅನ್ನು ಸ್ಥಗಿತ ಮಾಡಿತ್ತು ಇರಾನ್. ಈ ಒಂದು ಇಂಟರ್ನೆಟ್ ಕೇವಲ ಆ ಒಂದು ರಾಜಧಾನಿಯಲ್ಲಿ ಮಾತ್ರ ಸ್ಥಗಿತ ಮಾಡ್ತಾ, ಅದಾದ ನಂತರ Iran ಹಲವು ದೇಶಗಳಲ್ಲಿ, ಹಲವು ರಾಜ್ಯಗಳಲ್ಲಾಗ್ಲಿ, ಹಲವು ಜಿಲ್ಲೆಗಳಲ್ಲಾಗ್ಲಿ ಈ ಇಂಟರ್ನೆಟ್ ಯಥಾಸ್ಥಿತಿಯಲ್ಲಿತ್ತು. ಆದ್ರೆ ಈ ಒಂದು ಘಟನೆ ಅಂದ್ರೆ ಸೈಬರ್ ಹ್ಯಾಕರ್ಸ್ ಒಂದು ಕ್ರಿಪ್ಟೋ ಕರೆನ್ಸಿಯನ್ನು ಹ್ಯಾಕ್ ಮಾಡಿದ ನಂತರ ಒಂದು ಯಾವುದೇ ಕಾರಣಕ್ಕೂ ಇಂಟರ್ನೆಟ್ ಬಳಸದಂತೆ, ಜೊತೆಗೆ ವಾಟ್ಸಪ್ ಮತ್ತೆ ಫೇಸ್ಬುಕ್ ಒಂದು ಸಾಮಾಜಿಕ ಜಾಲತಾಣಗಳು ಬಳಸದಂತೆ ಖಡಕ್ ಸೂಚನೆಯನ್ನು ಕೊಟ್ಟಿದೆ. ಸೊ ಹೀಗಾಗಿ ತಮ್ಮ ಮೇಲೆ ಆಗ್ತಕ್ಕಂತ ಒಂದು ಸೈಬರ್ ದಾಳಿಯಿಂದ ಒಂದು ಬಚಾವಾಗೋಕೆ ಎಲ್ಲಾ ರೀತಿಯ ಒಂದು ಇರಾನ್ ಪ್ರಯತ್ನಗಳು ಮಾಡ್ತಿದೆ. ಆದ್ರೆ ಇಸ್ರೇಲ್ ಈ ಒಂದು ಪ್ರಯತ್ನಕ್ಕೆ ಅಡ್ಡಿಗಾಲ ಹಾಕ್ತಾನೆ. ಕೇವಲ ಕ್ರಿಪ್ಟೋ ಕರೆನ್ಸಿ ಆಗಿರ್ಲಿ, ಸರ್ಕಾರಿ ಸ್ವಾಮ್ಯ ಸುದ್ದಿ ಚಾನೆಲ್ಗಳಾಗ್ಲಿ ಹ್ಯಾಕರ್ಸ್ ಮಾಡ್ತಾ ಹ್ಯಾಕ್ ಮಾಡ್ತೀರಾ, ಜೊತೆಗೆ ಖಾಸಗಿ ಕಂಪನಿಗಳ ಒಂದು ವೆಬ್ ಅಂದ್ರೆ ಅವುಗಳು ಸಹ ಒಂದು ಹ್ಯಾಕ್ ಮಾಡೋ ಪ್ರಯತ್ನವನ್ನು ಈಗಾಗಲೇ ಇಸ್ರೇಲ್ ಇಸ್ರೇಲ್ ಮಾಡ್ತಿದೆ ಅಂತ ಹೇಳ್ಬೋದು Santosh.
Yes, thank you Vinod ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎರಡು ದೇಶಗಳ ನಡುವೆ ಯುದ್ಧದ ವಾತಾವರಣ ತಾರಕಕ್ಕೇರ್ತಾ ಇರುವಂಥದ್ದು. ಇದೀಗ ಕೌಂಟರ್ ಅಟ್ಯಾಕ್ ಆಗಿ ಇರಾನ್ ಕೂಡ ಇಸ್ರೇಲ್ ಮೇಲೆ ದಾಳಿ ನಡೆಸ್ತಾ ಇರುವಂಥದ್ದು. ಇರಾನ್ ಮತ್ತು ಇಸ್ರೇಲ್ ನಡುವೆ ಜೋರಾಗ್ತಿದೆ ದಿನದಿಂದ ದಿನಕ್ಕೆ ಸಂಘರ್ಷ. ಇಸ್ರೇಲ್ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಇರಾನ್ ಕೂಡ ದಾಳಿ ಮಾಡ್ತಾ ಇದೆ. ಇರಾನ್ ದಾಳಿಯನ್ನ ಖಂಡಿಸಿದೆ ಇಸ್ರೇಲ್ ಐಡಿಎಫ್ ವಕ್ತಾರರು ಈ ಒಂದು ದಾಳಿಯನ್ನ ಖಂಡಿಸಿದ್ದಾರೆ. ಇರಾನ್ ಸೊರೊಕಾ ಆಸ್ಪತ್ರೆ ಮೇಲೆ ದಾಳಿ ಮಾಡಿದೆ, ಆದರೆ ನಾವು ಇರಾನ್ ಪರಮಾಣು ಕೇಂದ್ರಗಳು ಉಳಿದಂಥದ್ರ ಮೇಲೆ ದಾಳಿ ಮಾಡ್ತಾ ಇದ್ದೀವಿ, ಸೇನಾ ನೆಲೆ ಮೇಲೆ ದಾಳಿ ಮಾಡಿದ್ದೇವೆ, ಆದರೆ ಇರಾನ್ ನಮ್ಮ ಒಂದು ಹಾಸ್ಪಿಟಲ್ ಮೇಲೆ ದಾಳಿ ಮಾಡಿದೆ. ಇರಾನ್ ಅಮಾಯಕರ ಪ್ರಾಣವನ್ನ ತೆಗಿತಾ ಇದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಅಮಾಯಕರ ಜೀವ ತೆಗೆಯಬೇಡಿ, ಯುದ್ಧ ಮಾಡಿ ಅಂತ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇರಾನ್ಗೆ ಖಡಕ್ ಎಚ್ಚರಿಕೆ ಕೊಟ್ಟಿದೆ ಇಸ್ರೇಲ್. ಇರಾನ್ ಮತ್ತು ಇಸ್ರೇಲ್ ನಡುವೆ ತೀವ್ರವಾಗ್ತಾ ಇದೆ ಸಂಘರ್ಷ ದಿನದಿಂದ ದಿನಕ್ಕೆ.
I'm here at the Soroka Hospital in Beersheba, at a site where a ballistic missile launched this morning from Iran hit directly this hospital. This is exactly the face of this regime. It's a terror regime. We are targeting military targets and they are targeting civilians. They are aiming to kill as many civilians as they can. And this is exactly why we launched this operation. We cannot allow Iran obtain nuclear weapons. We cannot allow Iran obtain ballistic missiles. It's an existential threat for Israel. It's an imminent threat for Israel. We will do whatever we can in order to dismantle this threat. I'm here at the Soroka Hospital in Beersheba, at a site where a ballistic missile launched this morning from Iran hit directly this hospital. This is exactly the face of this regime. It's a terror regime. We are targeting military targets and they are targeting civilians. They are aiming to kill as many civilians as they can. And this is exactly why we launched this operation. We cannot allow Iran obtain nuclear weapons. We cannot allow Iran obtain ballistic missiles. It's an existential threat for Israel. It's an imminent threat for Israel. We will do whatever we can in order to dismantle this threat.
Iran ಮತ್ತು ಇಸ್ರೇಲ್ ನಡುವೆ ಜೋರಾಗ್ತಾ ಇದೆ ಸಂಘರ್ಷ. ಇದರ ಮಧ್ಯೆ ಇರಾನ್ಗೆ ಖಡಕ್ ಎಚ್ಚರಿಕೆ ಕೊಟ್ಟಿದೆ ಅಮೆರಿಕ. ಯುದ್ಧ ಬೇಕಾ ಬೇಡವೋ ಶೀಘ್ರವೇ ನಿರ್ಧಾರ ಮಾಡಿ. ಎರಡು ವಾರಗಳಲ್ಲಿ ಯುದ್ಧದ ಬಗ್ಗೆ ತೀರ್ಮಾನ ಮಾಡಲಾಗುತ್ತೆ. ವೈಟ್ ಹೌಸ್ ಪತ್ರಿಕಾ ಕಾರ್ಯದರ್ಶಿ ಕ್ಯಾರೋಲಿನ್ ಲಿವಿಟ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎರಡು ದೇಶಗಳ ನಡುವೆ ತೀವ್ರಗೊಳ್ತಾ ಇರುವಂತಹ ಸಂಘರ್ಷದ ಮಧ್ಯೆ ಅಮೆರಿಕ ಮತ್ತೆ ಇರಾನ್ಗೆ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದೆ. ಯುದ್ಧ ಬೇಕಾ ಬೇಡವೋ ಆದಷ್ಟು ಬೇಗ ತೀರ್ಮಾನ ಮಾಡಿ ಅಂತ.
Substantial chance of negotiations that may bring the ongoing situation in Iran. I know there has been a lot of speculation amongst all of you in the media regarding the president's decision-making and whether or not the United States will be directly involved. In light of that news, I have a message directly from the president, and I quote, "Based on the fact that there's a substantial chance of negotiations that may or may not take place with Iran in the near future, I will make my decision whether or not to go within the next two weeks." That's a quote directly from the president for all of you today. Regarding the ongoing situation in Iran, I know there has been
ಎರಡು ದೇಶಗಳು ಇಸ್ರೇಲ್ ಮತ್ತು ಇರಾನ್ ತಮ್ಮ ಯುದ್ಧವನ್ನ ಮುಂದುವರಿಸ್ತಾನೆ ಇದೆ. ಆದರೆ ಪ್ರತಿದಾಳಿಯಾಗಿ ಇರಾನ್ ಕೂಡ ಇಸ್ರೇಲ್ ಮೇಲೆ ಒಂದಷ್ಟು ದಾಳಿ ಮಾಡ್ತಾ ಇದೆ. ಖಡಕ್ ಎಚ್ಚರಿಕೆಯನ್ನು ಕೊಡ್ತಾ ಇದೆ ಇಸ್ರೇಲ್ಗೆ ಇರಾನ್. ಎರಡು ದೇಶಗಳ ನಡುವೆ ತೀವ್ರಗೊಳ್ತಾ ಇರುವಂತಹ ಸಂಘರ್ಷ. ಮತ್ತೆ ಇಸ್ರೇಲ್ಗೆ ಖಡಕ್ ಎಚ್ಚರಿಕೆ ನೀಡಿದ ಇರಾನ್. ಇಸ್ರೇಲ್ನ ಪ್ರಮುಖ ನಗರಗಳನ್ನ ಗುರಿಯಾಗಿಸಿ ದಾಳಿ ಮಾಡ್ತಾ ಇದೆ ಇರಾನ್. ಹೊಸ ಮಾದರಿಯಲ್ಲಿ ಡ್ರೋನ್ ಮತ್ತು ಕ್ಷಿಪಣಿಯನ್ನ ಬಳಸಿ ದಾಳಿಯನ್ನ ಆರಂಭ ಮಾಡಿರುವಂಥದ್ದು ಇರಾನ್. ಟೆಲವೀವ್, ಹೈಫಾದ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡ್ತಾ ಇದೆ ಇರಾನ್. ಎರಡು ದೇಶಗಳ ಯುದ್ಧ ಪ್ರತಿ ದಾಳಿಯಾಗಿ ಇರಾನ್ ಕೂಡ ಇಸ್ರೇಲ್ ಮೇಲೆ ಯುದ್ಧವನ್ನ ಮುಂದುವರಿಸಿರುವಂಥದ್ದು. ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದೆ ಇರಾನ್ ಇಸ್ರೇಲ್ಗೆ. ಹೊಸ ಮಾದರಿಯಲ್ಲಿ ಇಸ್ರೇಲ್ನ ಪ್ರಮುಖ ನಗರಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇರುವಂಥದ್ದು. ಹೊಸ ಮಾದರಿಯಲ್ಲಿ ಡ್ರೋನ್ ಮತ್ತು ಕ್ಷಿಪಣಿಗಳನ್ನು ಬಳಸಿ ದಾಳಿಯನ್ನು ಆರಂಭ ಮಾಡಿದೆ ಇರಾನ್. ಟೆಲವೀವ್ ಮತ್ತು ಹೈಫಾ ನಗರಗಳ ಮೇಲೆ ಹೊಸ ಮಾದರಿಯಲ್ಲಿ ಡ್ರೋನ್ ಮತ್ತು ಕ್ಷಿಪಣಿಗಳನ್ನು ಬಳಸಿಕೊಂಡು ಇರಾನ್ ಕೂಡ ಇಸ್ರೇಲ್ ಮೇಲೆ ಪ್ರತಿ ದಾಳಿಯನ್ನು ಮಾಡ್ತಾ ಇರುವಂಥದ್ದು. ಯಾರೂ ಕೂಡ ಸೋಲ್ತಾ ಇಲ್ಲ, ನಾವು ಏನು ಕಮ್ಮಿ ಇಲ್ಲ ಅನ್ನುವಂಥ ರೀತಿಯಲ್ಲಿ ದಾಳಿ ಪ್ರತಿ ದಾಳಿಗಳು ಮುಂದುವರಿತಾ ಇರುವಂಥದ್ದು. ಇಸ್ರೇಲ್ನ ಪ್ರಮುಖ ನಗರಗಳು ಹೈಫಾ ಮತ್ತು ಟೆಲ್ ಅವೀವ್ ಎರಡು ನಗರಗಳ ಮೇಲೆ ಹೊಸ ಮಾದರಿಯಲ್ಲಿ ಕ್ಷಿಪಣಿಗಳು ಮತ್ತು ಡ್ರೋನ್ಗಳನ್ನು ಬಳಸಿ ಇರಾನ್ ಪ್ರತಿ ದಾಳಿಯನ್ನು ಮಾಡ್ತಾ ಇರುವಂಥದ್ದು. ಟೆಲ್ ಅವೀವ್, ಹೈಫಾದ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡ್ತಾ ಇದೆ ಇರಾನ್. ಸೇನಾ ನೆಲೆಗಳನ್ನು ಗುರಿಯಾಗಿಸಿಕೊಂಡು ಟೆಲ್ ಅವೀವ್ ಮತ್ತು ಹೈಫಾ ನಗರಗಳ ಮೇಲೆ ಇರಾನ್ ಪ್ರತಿ ದಾಳಿಯನ್ನು ಮುಂದುವರಿಸಿರುವಂಥದ್ದು. ಹೊಸ ಮಾದರಿಯ ಡ್ರೋನ್ಸ್ ಮತ್ತು ಕ್ಷಿಪಣಿಗಳನ್ನು ಬಳಸಿ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡ್ತಾ ಇದೆ ಇರಾನ್.
ಕ್ಷಣ ಕ್ಷಣಕ್ಕೂ ಜೋರಾಗ್ತಿದೆ ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ. ಇಸ್ರೇಲ್ ಮೇಲೆ ನಿಲ್ಲದ ಮಿಸೈಲ್ಗಳ ಸುರಿಮಳೆ. ಪ್ರತಿ ದಾಳಿಯಲ್ಲಿ ಇರಾನ್ ಕೂಡ ಅಟ್ಯಾಕ್ ಮಾಡ್ತಾ ಇದೆ. ನಿರಂತರವಾಗಿ ಕ್ಷಿಪಣಿ ದಾಳಿ ನಡೆಸ್ತಾ ಇರುವಂತಹ ಇರಾನ್. ಇರಾನ್ ದಾಳಿಗೆ ಮಿಲಿಟರಿ ವಿಜ್ಞಾನ ಕೇಂದ್ರ ಉಡೀಸಾಗಿದೆ. ಇಸ್ರೇಲ್ನಲ್ಲಿರುವ ವೈಜ್ಮನ್ ವಿಜ್ಞಾನ ಸಂಸ್ಥೆ ಧ್ವಂಸ ಆಗಿರುವಂಥದ್ದು. ರಾಫೆಲ್ ಎಲ್ಬಿಟ್ ಸಿಸ್ಟಮ್ ತಯಾರಿಕಾ ಘಟಕವೂ ಕೂಡ ಧ್ವಂಸ ಆಗಿರುವಂಥದ್ದು. ಎರಡು ದೇಶಗಳ ನಡುವೆ ಕ್ಷಣ ಕ್ಷಣಕ್ಕೂ ಜೋರಾಗ್ತಾ ಇದೆ ಸಂಘರ್ಷ. ನಿರಂತರವಾದಂತಹ ಮಿಸೈಲ್ಗಳ ಸುರಿಮಳೆ ಮಾಡ್ತಾ ಇದೆ ಇರಾನ್ ಇಸ್ರೇಲ್ ಮೇಲೆ. ಕ್ಷಿಪಣಿ ದಾಳಿ ನಡೆಸ್ತಾನೆ ಇದೆ ನಿರಂತರವಾಗಿ ಇರಾನ್. ಇರಾನ್ನ ದಾಳಿಗೆ ಇಸ್ರೇಲ್ನ ಮಿಲಿಟರಿ ವಿಜ್ಞಾನ ಕೇಂದ್ರ ಈಗ ಉಡೀಸಾಗಿರುವಂಥದ್ದು. ಇಸ್ರೇಲ್ನಲ್ಲಿರುವ ವೈಜ್ಮನ್ ವಿಜ್ಞಾನ ಸಂಸ್ಥೆ ಧ್ವಂಸ ಆಗಿರುವಂಥದ್ದು. ಎಸ್, ಪ್ರತಿ ದಾಳಿಯಲ್ಲಿ ಇರಾನ್ ಕೂಡ ನಿರಂತರವಾದಂತಹ ಮಿಸೈಲ್ ಅಟ್ಯಾಕ್ ಮಾಡ್ತಾ ಇದೆ ಇಸ್ರೇಲ್ ಮೇಲೆ. ರಾಫೆಲ್ ಎಲ್ಬಿಟ್ ಸಿಸ್ಟಮ್ ತಯಾರಿಕಾ ಘಟಕಗಳು ಕೂಡ ಧ್ವಂಸ ಆಗಿರುವಂಥದ್ದು. ಮಿಲಿಟರಿ ವಿಜ್ಞಾನ ಕೇಂದ್ರವೂ ಕೂಡ ಧ್ವಂಸ ಆಗಿರುವಂಥದ್ದು. ನಿಲ್ಲದಂತೆ ನಿರಂತರವಾಗಿ ಮಿಸೈಲ್ಗಳ ಸುರಿಮಳೆ ನಡೆಸ್ತಾ ಇದೆ ಇರಾನ್ ಇಸ್ರೇಲ್ ಮೇಲೆ. ಪ್ರತಿ ದಾಳಿಯಲ್ಲಿ ಕ್ಷಿಪಣಿ ದಾಳಿಯಂತೂ ನಿರಂತರವಾಗಿ ನಡೀತಾ ಇದೆ ಇಸ್ರೇಲ್ ಮೇಲೆ. ಇರಾನ್ನ ದಾಳಿಗೆ ಮಿಲಿಟರಿ ವಿಜ್ಞಾನ ಕೇಂದ್ರ, ಇಸ್ರೇಲ್ನ ಮಿಲಿಟರಿ ವಿಜ್ಞಾನ ಕೇಂದ್ರ ಧ್ವಂಸ ಆಗಿದೆ. ಇಸ್ರೇಲ್ನಲ್ಲಿರುವಂತಹ ವೈಜ್ಮನ್ ವಿಜ್ಞಾನ ಸಂಸ್ಥೆ. ಎರಡು ದೇಶಗಳ ನಡುವೆ ತಾರಕಕ್ಕೇರ್ತಾ ಇರುವಂತಹ ಯುದ್ಧ. ಈ ನಡುವೆ ಇರಾನ್ ಕೂಡ ಖಡಕ್ ಸಂದೇಶವನ್ನು ಕೊಡ್ತಾ ಇರುವಂಥದ್ದು. ಎರಡು ದೇಶಗಳ ನಡುವೆ ತೀವ್ರಗೊಳ್ತಾ ಇರುವಂತಹ ಸಂಘರ್ಷ. ಟ್ರೂ ಪ್ರಾಮಿಸ್ ತ್ರೀ you fourteen ಅಲೆ ಆಗಿದೆ ಅಂತ ಹೇಳಿದೆ ಇರಾನ್. ನಾವು ಇಸ್ರೇಲ್ ಮೇಲೆ ಭಯಾನಕ ದಾಳಿ ಮಾಡ್ತೇವೆ ಅಂತ ಹೇಳಿದೆ ಇರಾನ್. ಖಡಕ್ ಎಚ್ಚರಿಕೆ. ಇಸ್ರೇಲ್ ವಿರುದ್ಧದ ಯುದ್ಧದಲ್ಲಿ ಇರಾನ್ ಗೆಲ್ಲಲಿದೆ ಅಂತ ಹೇಳ್ತಾ ಇದ್ದಾರೆ. ಟ್ರೂ ಪ್ರಾಮಿಸ್ ತ್ರೀ ವಕ್ತಾರ ಬಾಗ್ದಾದ್ ಬಾಬ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾವೇ ಗೆಲ್ತೇವೆ ಯುದ್ಧದಲ್ಲಿ ಅಂತ. ಯುದ್ಧದಿಂದ ಇಸ್ರೇಲ್ ಮೇಲೆ ಆರ್ಥಿಕ ಹೊಡೆತ ಉಂಟಾಗಲಿದೆ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಯುದ್ಧ ಮಾಡುವ ಶಕ್ತಿ ಹೆಚ್ಚಾಗಿಲ್ಲ ಇಸ್ರೇಲ್ಗೆ ಅಂತ. ಎರಡು ದೇಶಗಳ ನಡುವೆ ಆಗ್ತಾ ಇರುವಂತಹ ಯುದ್ಧ. ಟ್ರೂ ಪ್ರಾಮಿಸ್ ತ್ರೀ ವಕ್ತಾರ ಬಾಗ್ದಾದ್ ಬಾಬ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
الرحمن الرحیم. ولا حول ولا قوة الا بالله العلی العظیم. موج چهاردهم عملیات وعده صادق سه به صورت ترکیبی از پهپادهای انتحاری و موشک‌های راهبردی آغاز شد. در این عملیات مرکز فرماندهی و اطلاعات ارتش رژیم در نزدیکی یکی از بیمارستان‌ها.
ಇನ್ನು ಇರಾನ್ನಲ್ಲಿ ಇಸ್ರೇಲ್ ಮೂಲದ ಇಪ್ಪತ್ನಾಲ್ಕು ಗೂಢಾಚಾರಿಗಳನ್ನ ಬಂಧನ ಮಾಡಲಾಗಿದೆ. ಬಂಧಿಸಿದ್ದಂತಹ ಇರಾನ್ನ ಗೂಢಾಚಾರಿಗಳನ್ನ ಬಿಡಿಸಲಾಗಿದೆ. ಇರಾನ್ನಲ್ಲಿ ಇಸ್ರೇಲ್ ಮೂಲದ ಇಪ್ಪತ್ನಾಲ್ಕು ಗೂಢಾಚಾರರ ಬಂಧನ ಆಗಿರುವಂಥದ್ದು. ಇಪ್ಪತ್ನಾಲ್ಕು ಗೂಢಾಚಾರರನ್ನ ಬಂಧಿಸಿದ ಇರಾನ್ ಪೊಲೀಸರು. ಇಪ್ಪತ್ನಾಲ್ಕು ಗೂಢಾಚಾರರನ್ನ ಬಂಧಿಸಿ ಪೊಲೀಸರಿಂದ ವಿಚಾರಣೆ ನಡೆಸಲಾಗ್ತಾ ಇದೆ. ಇಸ್ರೇಲ್ ಮೂಲದ ಇಪ್ಪತ್ನಾಲ್ಕು ಗೂಢಾಚಾರರನ್ನ ಬಂಧಿಸಿದೆ ಇರಾನ್. ಇಪ್ಪತ್ನಾಲ್ಕು ಗೂಢಾಚಾರರನ್ನ ಬಂಧಿಸಿದ್ದಾರೆ ಇರಾನ್ನ ಪೊಲೀಸರು. ವಿಚಾರಣೆ ನಡೆಸಲಾಗ್ತಾ ಇದೆ ಗೂಢಾಚಾರರನ್ನ. ಸ್ಪೈಗಳು, ಇಸ್ರೇಲ್ ಮೂಲದ ಸ್ಪೈಗಳು ಇಪ್ಪತ್ನಾಲ್ಕು ಗೂಢಾಚಾರರನ್ನ ಇರಾನ್ನ ಪೊಲೀಸರು ಬಂಧಿಸಿರುವಂಥದ್ದು. ಬಂಧಿಸಿ ಹೆಚ್ಚಿನ ವಿಚಾರಣೆ ನಡೆಸಲಾಗ್ತಾ ಇದೆ. ಈ ಹಿಂದೆಯೂ ಕೂಡ ಯುದ್ಧ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಇಸ್ರೇಲ್ ಮೂಲದ ಗೂಢಾಚಾರಿಗಳನ್ನ ಸಾಯಿಸಲಾಗಿತ್ತು ಇರಾನ್. ಇದೀಗ ಮತ್ತೆ ಇಪ್ಪತ್ನಾಲ್ಕು ಗೂಢಾಚಾರರನ್ನ, ಇಸ್ರೇಲ್ ಮೂಲದ ಗೂಢಾಚಾರರನ್ನ ಇರಾನ್ನ ಪೊಲೀಸರು ಬಂಧಿಸಿದ್ದಾರೆ. ಹೆಚ್ಚಿನ ವಿಚಾರಣೆ ನಡೆಸಲಾಗ್ತಾ ಇದೆ ಇರಾನ್ನ ಪೊಲೀಸರಿಂದ. ಯಾವ ರೀತಿಯಾದಂಥ ಮಾಹಿತಿಯನ್ನು ಕಲೆ ಹಾಕಿದ್ರು ಅಥವಾ ಎರಡು ದೇಶಗಳ ನಡುವೆ ಯಾವ ರೀತಿಯಾದಂಥ ಒಂದಷ್ಟು ಮಾಹಿತಿಗಳನ್ನು ಸೋರಿಕೆ ಮಾಡ್ತಾ ಇದ್ರು ಈ ಗೂಢಾಚಾರರು ಅನ್ನುವಂಥದ್ದನ್ನು. ಒಟ್ಟಾರೆ ಇಪ್ಪತ್ನಾಲ್ಕು ಜನ ಗೂಢಾಚಾರರು ಇಸ್ರೇಲ್ ಮೂಲದವರನ್ನ ಬಂಧಿಸಿ ವಿಚಾರಣೆ ಮಾಡಲಾಗ್ತಾ ಇದೆ. ಎರಡು ದೇಶಗಳು ಇರಾನ್ ಮತ್ತು ಇಸ್ರೇಲ್ ನಡುವೆ ತೀವ್ರಗೊಳ್ತಾ ಇರುವಂತಹ ಯುದ್ಧ. ಇಂದು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಮೀಟಿಂಗ್ ನಡೆಯಲಿದೆ. ಉಭಯ ದೇಶಗಳ ನಡುವಿನ ಸಂಘರ್ಷದ ಬಗ್ಗೆ ಮಹತ್ವದ ಸಭೆ ನಡೆಯಲಿದೆ ವಿಶ್ವಸಂಸ್ಥೆಯಲ್ಲಿ. ಮಾತುಕತೆಯಿಂದ ಈ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಿ ಅಂತ ಹೇಳಲಾಗ್ತಾ ಇದೆ. ಎರಡು ದೇಶಗಳ ನಡುವೆ ಕದನ ವಿರಾಮ ಘೋಷಿಸಬೇಕು ಅಂತ ಒತ್ತಾಯಿಸಿದ್ದಾರೆ ವಿಶ್ವಸಂಸ್ಥೆ. ಸಂಘರ್ಷವನ್ನು ನಿಲ್ಲಿಸಿ ಶಾಂತಿ ಕಾಪಾಡುವಂತೆ ಮನವಿ ಮಾಡುವಂತಹ ಸಾಧ್ಯತೆ ಇದೆ. ಇರಾನ್ ಮತ್ತು ಇಸ್ರೇಲ್ ನಡುವೆ ನಡೀತಾ ಇರುವಂತಹ ಯುದ್ಧ ವಿಶ್ವಸಂಸ್ಥೆಯಲ್ಲಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಆಗುವಂತಹ ಸಾಧ್ಯತೆ ಇದೆ. ಎರಡು ದೇಶಗಳು ಆದಷ್ಟು ಬೇಗ ಕದನ ವಿರಾಮವನ್ನು ಘೋಷಿಸಬೇಕು, ಮಹತ್ವದ ಸಭೆಯನ್ನು ನಡೆಸಿ ಸಂಧಾನವನ್ನು ಮಾಡಿಸಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಮಾತುಕತೆಯಿಂದ ಪರಸ್ಪರವಾಗಿ ಎರಡು ದೇಶಗಳ ಮುಖ್ಯಸ್ಥರು ಕೂತು ಮಾತುಕತೆಯಿಂದ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ. ಎರಡು ದೇಶಗಳು ಆದಷ್ಟು ಬೇಗ ಕದನ ವಿರಾಮವನ್ನು ಘೋಷಿಸಬೇಕು, ಸಂಘರ್ಷವನ್ನು ನಿಲ್ಲಿಸಿ ಶಾಂತಿಯನ್ನು ಕಾಪಾಡುವಂತೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಮನವಿ ಮಾಡುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಇಂದು ಹೈ ವೋಲ್ಟೇಜ್ ಮೀಟಿಂಗ್ ನಡೆಯುವಂತಹ ಸಾಧ್ಯತೆ ಇದೆ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ.
ಕವಡೆ ಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಮೂಲಕ ಪಡೆಯಿರಿ ಪರಿಹಾರ ಫಲ. ಸಮೃದ್ಧಿಯ ಜೀವನಕ್ಕೆ ಜಾತಕವೇ ಸೂತ್ರ. ಬೃಹತ್ ಜಾತಕಂ.
ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಇಪ್ಪತ್ತೇಳಕ್ಕೆ.
Welcome back. ಇನ್ನು ಇತ್ತೀಚೆಗೆ ಬೆಂಗಳೂರಿನಲ್ಲಿ ಮುಂಗಾರು ಮಳೆಯ ಆರ್ಭಟದಿಂದ ಗಾಳಿಯ ರಭಸಕ್ಕೆ ಮರದ ಕೊಂಬೆ ಬಿದ್ದು ಒಂದು ಅವಾಂತರ ಸೃಷ್ಟಿಯಾಗಿತ್ತು. ಮರದ ಕೊಂಬೆ ಬಿದ್ದು ಅಕ್ಷಯ್ ಸಾವನ್ನಪ್ಪಿರುವಂತಹ ಪ್ರಕರಣ, ಮರದ ಕೊಂಬೆ ಬಿದ್ದಂತಹ ಪರಿಣಾಮ ಬಿಬಿಎಂಪಿ ಡಿಸಿಎಫ್ ಬಿಎಲ್ಜಿ ಸ್ವಾಮಿ ಎತ್ತಂಗಡಿ ಮಾಡಲಾಗಿದೆ. ಹುದ್ದೆ ನೀಡದೆ ಎತ್ತಂಗಡಿ ಮಾಡಿದೆ ರಾಜ್ಯ ಸರ್ಕಾರ. ಸ್ವಾಮಿ ಸ್ಥಾನಕ್ಕೆ ಸುದರ್ಶನ್ ಜಿಕೆ ಅವರನ್ನು ನೇಮಕ ಮಾಡಲಾಗಿದೆ. ಚಿಕ್ಕಮಗಳೂರಿನ ಡಿಸಿಎಫ್ ಸುದರ್ಶನ್ ಜಿಕೆ ನೇಮಕಗೊಂಡಿರುವಂಥದ್ದು. ಸುದರ್ಶನ್ ನೇಮಕ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಮರದ ಕೊಂಬೆ ಬಿದ್ದು ಅಕ್ಷಯ್ ಸಾವನ್ನಪ್ಪಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಜಿಬಿಎ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗಿರುವಂಥದ್ದು ಅನ್ನುವಂಥ ವಿಚಾರಕ್ಕೆ ಯಾವುದೇ ಥರದ ಹುದ್ದೆಯನ್ನು ನೀಡದೆ ಎತ್ತಂಗಡಿ ಮಾಡಿದೆ ರಾಜ್ಯ ಸರ್ಕಾರ ಸ್ವಾಮಿ ಅವರನ್ನ. ಅವರ ಸ್ಥಾನಕ್ಕೆ ಸುದರ್ಶನ್ ಜಿಕೆ ಅವರನ್ನ ನೇಮಕ ಮಾಡಿರುವಂಥದ್ದು. ಚಿಕ್ಕಮಗಳೂರಿನ ಡಿಸಿಎಫ್ ಸುದರ್ಶನ್ ಜಿಕೆ ಅವರನ್ನ ನೇಮಕ ಮಾಡಿರುವಂಥದ್ದು. ಜಿಬಿಎ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಥರದ ಪ್ರಕರಣಗಳಾಗ್ತಾ ಇರುವಂಥದ್ದು. ಸರಿಯಾದಂಥ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ತಾ ಇಲ್ಲ ಜಿಬಿಎ ಎನ್ನುವಂಥ ಕಾರಣಕ್ಕೆ ಗಾಳಿ ಸಹಿತ ಮಳೆಗೆ ಮರ ಬಿದ್ದಂಥ ಪರಿಣಾಮ ಅಕ್ಷಯ್ ಸಾವನ್ನಪ್ಪಿದ್ರು. ಇನ್ನು ನಮ್ಮ ರಾಜ್ಯದ ವಿಪಕ್ಷ ಬಿಜೆಪಿ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬರ್ತಾ ಇದೆ. ರಾಜ್ಯ ಕಮಲಪಾಳಯದಲ್ಲಿ ಮತ್ತೆ ತಟಸ್ಥ ಬಣದವರು ಆಕ್ಟಿವ್ ಆಗಿದ್ದಾರೆ. ರಾಜ್ಯ ಕಮಲಪಾಳಯದಲ್ಲಿ ಮತ್ತೆ ತಟಸ್ಥ ಬಣದವರು ಆಕ್ಟಿವ್ ಆಗಿದ್ದಾರೆ. ಸದ್ದಿಲ್ಲದೆ ಸಭೆ ಮಾಡ್ತಾ ಇರುವಂತಹ ತಟಸ್ಥ ಬಣದ ನಾಯಕರು ಔತಣಕೂಟದ ನೆಪದಲ್ಲಿ ಸಭೆ ನಡೆಸಿದ್ದಾರೆ ಬಿಜೆಪಿ ನಾಯಕರು. ಕೆಲ ದಿನಗಳ ಹಿಂದಷ್ಟೇ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಿದ್ರು ಬಿಜೆಪಿಯವರು. ಹೋರಾಟದಿಂದ ದೂರವಿದ್ರು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ. ಹೋರಾಟ ಬಳಿಕ ತಟಸ್ಥ ಬಣದಿಂದ ಲಂಚ್ ಮೀಟಿಂಗ್ ಕರೆಯಲಾಗಿದೆ. ಲಂಚ್ ಮೀಟಿಂಗ್ನಲ್ಲಿ ಆರ್ ಅಶೋಕ್, ಬಸವರಾಜ ಬೊಮ್ಮಾಯಿ, ಸುನಿಲ್ ಕುಮಾರ್, ಸಿಸಿ ಪಾಟೀಲ್ ಸೇರಿ ಹಲವರು ಭಾಗಿಯಾಗಿದ್ದಾರೆ. ರಾಜ್ಯ ಕಮಲಪಾಳಯದಲ್ಲಿ ಇದೀಗ ಮತ್ತೆ ತಟಸ್ಥ ಬಣ ಆಕ್ಟಿವ್ ಆಗಿರುವಂಥದ್ದು.
ಕೆಲ ದಿನಗಳ ಹಿಂದಷ್ಟೇ ಆರ್ ಸಿ ಬಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆಯನ್ನ ಮಾಡಿದ್ರು ಬಿಜೆಪಿಯವರು. ಅದರಲ್ಲಿ ಕೆಲವು ನಾಯಕರು ಗುರುತಿಸಿಕೊಂಡಿದ್ರು, ಇನ್ನೊಂದಷ್ಟು ಜನ ಗುರುತಿಸಿಕೊಂಡಿರಲಿಲ್ಲ. ಈಗ ಮತ್ತೆ ಆ ಒಂದು ಪ್ರತಿಭಟನೆಯ ನಂತರ ಲಂಚ್ ಮೀಟಿಂಗ್ ನೆಪದಲ್ಲಿ ಸಭೆ ಮಾಡಲಾಗಿದೆ. ಲಂಚ್ ಮೀಟಿಂಗ್ನಲ್ಲಿ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ನಡೆಸಲಾಗಿದೆ. ಮೊನ್ನೆ ನಡೆದ ಕೋರ್ ಕಮಿಟಿ ಮೀಟಿಂಗ್ಗೆ ಗೈರಾಗಿದ್ರು ವಿಪಕ್ಷ ನಾಯಕ ಆರ್ ಅಶೋಕ್. ನೂತನ ಜಿಲ್ಲಾಧ್ಯಕ್ಷರ ಅಭಿನಂದ ಅಭಿನಂದನಾ ಕಾರ್ಯಕ್ರಮಕ್ಕೂ ಗೈರಾಗಿದ್ರು ಆರ್ ಅಶೋಕ್. ಹಲವು ಜಿಲ್ಲೆಗಳಲ್ಲಿ ಬಿವೈವಿ ಮೇಲುಗೈ ಬಗ್ಗೆ ಅಸಮಾಧಾನ ವ್ಯಕ್ತ ಆಗ್ತಾ ಇದೆಯಾ ಅಂತ ರಾಜ್ಯಾಧ್ಯಕ್ಷರ ವಿರುದ್ಧ ಸಿಡಿದೆದ್ದಿರುವ ತಟಸ್ಥ ಬಣದ ನಾಯಕರು. ಬಿವೈ ವಿಜಯೇಂದ್ರ ಬಗ್ಗೆ ಹೈಕಮಾಂಡ್ ಬಳಿ ಚರ್ಚೆ ನಡೆಸಲು ಚಿಂತನೆ ನಡೆಸಲಾಗ್ತಾ ಇದೆ. ಹಲವು ವಿಚಾರಗಳು ಚರ್ಚೆ ಆಗಿದೆ ಲಂಚ್ ಮೀಟಿಂಗ್ನಲ್ಲಿ. ಕೆಲವು ಸಭೆಗಳಿಗೆ, ಕೆಲವು ಕಾರ್ಯಕ್ರಮಗಳಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರೇ ಗೈರಾಗಿದ್ರು. ಎಲ್ಲೋ ಒಂದು ಕಡೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರ ಮೇಲುಗೈ ಸಾಧಿಸ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೆ ಅವರ ವಿರುದ್ಧ ಅಸಮಾಧಾನ ಇರುವಂಥದ್ದು, ಎಷ್ಟೋ ಕಡೆ ಅಸಮಾಧಾನ ವ್ಯಕ್ತವಾಗಿರುವಂಥದ್ದು. ಇದನ್ನ ಹೈಕಮಾಂಡ್ ಗಮನಕ್ಕೆ ತಂದು ಯಾವ ರೀತಿಯಾದಂಥ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಬಗ್ಗೆ ಚರ್ಚೆ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇದೇ ವಿಚಾರವಾಗಿ ಬಿ ವೈ ವಿಜಯೇಂದ್ರ ವಿರುದ್ಧ ಎಷ್ಟೋ ಜನ ಶಾಸಕರು ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ಅವರ ವಿರುದ್ಧ ಕಂಪ್ಲೇಂಟ್ಸ್ ಅನ್ನು ಕೂಡ ಕೊಡ್ತಾ ಇದ್ದಾರೆ ಹೈಕಮಾಂಡ್ಗೆ. ಇದೀಗ ಖುದ್ದು ವಿಪಕ್ಷ ನಾಯಕ ಅಶೋಕ್ ಅವರಿಗೆ ಎಲ್ಲೋ ಒಂದು ಕಡೆ ಅಸಮಾಧಾನ ಇದೆಯಾ, ಬಿ ವೈ ವಿಜಯೇಂದ್ರ ಅವರ ಮೇಲ್ಗೈ ಸಾಧಿಸ್ತಾ ಇದ್ದಾರಾ ರಾಜ್ಯದಲ್ಲಿ, ರಾಜ್ಯಾಧ್ಯಕ್ಷರಾಗಿ ವಿಪಕ್ಷ ನಾಯಕರಿಗೆ ಸರಿಯಾದಂತಹ ಮಹತ್ವ ಸಿಗ್ತಾ ಇಲ್ವಾ ಅನ್ನುವಂಥ ರೀತಿಯಲ್ಲಿ ಬಿಜೆಪಿಯ ಎಷ್ಟೋ ಕಾರ್ಯಕ್ರಮಗಳಿಗೆ ಖುದ್ದು ವಿಪಕ್ಷ ನಾಯಕ ಆರ್ ಅಶೋಕೆ ಗೈರಾಗಿದ್ರು. ಎಲ್ಲೋ ಒಂದು ಕಡೆ ಈ ಒಂದು ಅಸಮಾಧಾನ ಭುಗಿಲೇಳುತ್ತಾ ತಟಸ್ಥ ಬಣದವರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಇದೀಗ ಮತ್ತೆ ಲಂಚ್ ಮೀಟಿಂಗ್ನಲ್ಲಿ ಕೆಲವು ಮಹತ್ವದ ವಿಚಾರಗಳು ಚರ್ಚೆ ಆಗಿರುವಂಥದ್ದು. ಈ ಹಿನ್ನೆಲೆ ಮತ್ತೆ ಅಮಿತ್ ಶಾ, ರಾಜ್ಯದ ದೇಶದ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ರಾಜ್ಯ ಭೇಟಿ ಕೊಡ್ತಾ ಇದ್ದಾರೆ. ಈ ವಿಚಾರವಾಗಿ ಹೈಕಮಾಂಡ್ ಗಮನಕ್ಕೆ ತರ್ತಾರ ಬಿ ವೈ ವಿಜಯೇಂದ್ರ ಅವರ ವಿಚಾರ ಅನ್ನುವಂಥದ್ದು. ಬೆಂಗಳೂರಿನಲ್ಲಿ ನಡೀತಾ ಇರುವಂತಹ ರೆಬೆಲ್ಸ್ ಟೀಮ್ನಿಂದ ಮಹತ್ವದ ವಿಚಾರಗಳ ಚರ್ಚೆ ಆಗುತ್ತಾ ಅನ್ನುವಂಥದ್ದು. ಬೆಂಗಳೂರಿನಲ್ಲಿ ರೆಬೆಲ್ಸ್ ಟೀಮ್ನಿಂದ ಮಹತ್ವದ ಮೀಟಿಂಗ್. ಮಾಜಿ ಸಂಸದ ಜಿ ಎಂ ಸಿದ್ದೇಶ್ವರ್ ನಿವಾಸದಲ್ಲಿ ನಡೆದಂತಹ ಸಭೆ. ಮೂವತ್ತೊಂಬತ್ತು ಸಂಘಟನಾತ್ಮಕ ಜಿಲ್ಲಾಧ್ಯಕ್ಷರ ಆಯ್ಕೆ ಬಳಿಕ ಮೀಟಿಂಗ್. ರೆಬೆಲ್ಸ್ ಮೀಟಿಂಗ್ನಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಕೂಡ ಭಾಗಿಯಾಗಿದ್ದಾರೆ. ಸುಮಾರು ಎರಡು ಗಂಟೆಗಳ ಕಾಲ ನಡೆದಿರುವಂತಹ ಹೈ ಲೆವೆಲ್ ಸಭೆ. ಪ್ರಹ್ಲಾದ್ ಜೋಶಿ ಭೇಟಿ ಬೆನ್ನಲ್ಲೇ ರೆಬೆಲ್ಸ್ ನಾಯಕರ ಮೀಟಿಂಗ್. ಬೆಂಗಳೂರಿನಲ್ಲಿ ರೆಬೆಲ್ಸ್ ಟೀಮ್ನಿಂದ ಮಹತ್ವದ ವಿಚಾರ ಚರ್ಚೆ ಆಗಿರುವಂಥದ್ದು ಮೀಟಿಂಗ್ ಅಲ್ಲಿ. ಮಾಜಿ ಸಂಸದ ಜಿ ಎಂ ಸಿದ್ದೇಶ್ವರ್ ನಿವಾಸದಲ್ಲಿ ಮೀಟಿಂಗ್ ಆಗಿರುವಂಥದ್ದು. ಎಸ್ ನೋಡಬಹುದು ವಿಜುವಲ್ಸ್ ಅಲ್ಲಿ. ರೆಬೆಲ್ಸ್ ಮೀಟಿಂಗ್ ಮಾಜಿ ಸಂಸದ ಜಿ ಎಂ ಸಿದ್ದೇಶ್ವರ್ ಅವರ ನಿವಾಸದಲ್ಲಿ ಮೂವತ್ತೊಂಬತ್ತು ಸಂಘಟನಾತ್ಮಕ ಜಿಲ್ಲಾಧ್ಯಕ್ಷರ ಆಯ್ಕೆ ಬಳಿಕ ಆಗಿರುವಂತಹ ಮೀಟಿಂಗ್. ಈ ಒಂದು ಮೀಟಿಂಗ್ನಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಕೂಡ ಭಾಗಿಯಾಗಿರುವಂಥದ್ದು.
ಪ್ರಹ್ಲಾದ್ ಜೋಶಿ ಅವರ ರಾಜ್ಯಕ್ಕೆ ಭೇಟಿ ಹಿನ್ನೆಲೆ ಈ ಒಂದು ಮೀಟಿಂಗ್ ಆಗ್ತಾ ಇರುವಂಥದ್ದು. ಎರಡು ಗಂಟೆಗಳಿಗೂ ಅಧಿಕವಾಗಿ ನಡೆದಿರುವಂತಹ ಹೈ ಲೆವೆಲ್ ಮೀಟಿಂಗ್. ಬೇಕಾದಷ್ಟು ವಿಷಯಗಳು ಚರ್ಚೆ ಆಗಿದೆ ಈ ಒಂದು ಮೀಟಿಂಗ್ ಅಲ್ಲಿ. ಸಭೆಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಕುರಿತು ಮಹತ್ವದ ಚರ್ಚೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಕುರಿತು ವಿ ಸೋಮಣ್ಣ ಜೊತೆ ಚರ್ಚೆ ಮಾಡಲಾಗಿದೆ. ಬಿಜೆಪಿ ಹೈಕಮಾಂಡ್ ಬಳಿ ವಿಚಾರವನ್ನ ಪ್ರಸ್ತಾಪಿಸಿ ಚರ್ಚೆ ನಡೆಸಿ ಅಂತ ವಿ ಸೋಮಣ್ಣ ಅವರಿಗೆ ಹೇಳಲಾಗಿದೆ. ರಾಜ್ಯಕ್ಕೆ ಅಮಿತ್ ಶಾ ಎಂಟ್ರಿ ಕೊಟ್ಟ ವೇಳೆ ಮಹತ್ವದ ಬೆಳವಣಿಗೆ ಆಗ್ತಾ ಇರುವಂಥದ್ದು. ಅಮಿತ್ ಶಾ ಜೊತೆ ಈ ಬಗ್ಗೆ ಚರ್ಚೆ ನಡೆಸ್ತಾರಾ ವಿ ಸೋಮಣ್ಣ ಅಂತ. ಎರಡು ಗಂಟೆಗಳಿಗೂ ಕಾಲ ಅಧಿಕವಾದಂತಹ ಒಂದು ಮೀಟಿಂಗ್ ನಡೆದಿರುವಂಥದ್ದು. ಹಲವಾರು ವಿಚಾರಗಳು ಚರ್ಚೆ ಆಗಿದೆ. ವಿ ಸೋಮಣ್ಣ ಅವರು ಕೂಡ ಭಾಗಿಯಾಗಿದ್ರು. ಎಲ್ಲೋ ಒಂದು ಕಡೆ ರಾಜ್ಯಾಧ್ಯಕ್ಷರ ಬದಲಾವಣೆಯನ್ನ ಅಮಿತ್ ಶಾ ಅವರ ಗಮನಕ್ಕೆ ತನ್ನಿ ಅಂತ ಈ ಒಂದು ಮನವಿಯನ್ನು ಮಾಡಿರುವಂಥದ್ದು ವಿ ಸೋಮಣ್ಣ ಅವರಿಗೆ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಅಮೆರಿಕಾವನ್ನೇ ನಡುಗಿಸಿದ್ದ ಸರ್ವಾಧಿಕಾರಿ ಈಗ ಮತ್ತೊಬ್ಬ ಡಿಕ್ಟೇಟರ್ನ ಅಬ್ಬರ.